ನವರಾತ್ರಿಯ ಶುಭಾಶಯಗಳು. ಇಂದು ಸೋಮವಾರ, ನವರಾತ್ರಿಯ ಮೊದಲನೆಯ ದಿನ, ಮೊದಲನೆಯ ದೇವಿ ಶೈಲಪುತ್ರಿ. ಶೈಲಪುತ್ರಿಯ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ನೀಡ್ತಾ ಹೋಗ್ತೀನಿ. ಹಾಗೆ ಅಂದು ಬಿಡಿಸುವ ರಂಗೋಲಿ ಈಗ ನಾನು ಬಿಡಿಸ್ತಾ ಇದ್ದೀನಿ, ಅದನ್ನು ನೋಡ್ತಾ ಇರಿ. ಹಾಗೆ ನಾನು ಶೈಲಪುತ್ರಿಯ ಬಗ್ಗೆ ಮಾಹಿತಿ ಕೊಡ್ತೀನಿ. ಇಂದು ನೈವೇದ್ಯ ಯಾವುದಂದರೆ ಮೊಸರ ಮೊಸರನ್ನ ನೀವು ನೈವೇದ್ಯ ಮಾಡ್ಬೋದು. ಹಾಗೆ ದೇವಿಗೆ ಪಾಯಸದ ಅನ್ನ ತುಂಬಾ ಇಷ್ಟವಾದದ್ದು. ನೀವು ಯಾವ್ದು ಬೇಕಾದರೂ ಮಾಡ್ಕೊಬೋದು ಇವೆರಡರಲ್ಲಿ. ಮತ್ತು ಹೂವು ಹೂವು ಯಾವುದು ಅಂದರೆ ದಾಸವಾಳ. ಬಣ್ಣ ನಿಮಗೆ ಗೊತ್ತಿರೋ ಹಾಗೆ ಬಿಳಿಯ ಬಣ್ಣ. ಈಗ ಶೈಲಪುತ್ರಿಯ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ನಾನು ಗೊತ್ತಿರೋಷ್ಟು ನಾನು ನಿಮಗೆ ಹೇಳ್ತೀನಿ. ನಮ್ಮ ಚಾಮುಂಡೇಶ್ವರಿ ದೇವಿಯನ್ನು ಯಾವ ಸಮಯದಲ್ಲಿ ಮತ್ತು ಯಾವ ರೂಪದಲ್ಲಿ ಪೂಜಿಸಬೇಕು ಅಂತ, ಯಾವ ಬಣ್ಣ, ಸೀರೆ ಯಾವುದು, ನೈವೇದ್ಯ ಯಾವುದು ಎಂದು ಈಗಾಗಲೇ ತಿಳಿಸಿದ್ದೇನೆ. ನವರಾತ್ರಿಯ ಮೊದಲನೆಯ ದಿನ ಶೈಲಪುತ್ರಿಯ ದೇವಿಯ ದೇವಿಯ ರೂಪದ ರೂಪದಲ್ಲಿ ಸ್ಮರಿಸಿ ಪೂಜಿಸಬೇಕು. ಶೈಲಪುತ್ರಿ ಅಂದರೆ ಪರ್ವತರಾಜನ ಮಗಳು ಎಂದರ್ಥ. ಶೈಲಪುತ್ರಿಯು ವೃಷಭವನ್ನು ಏರಿ ಬರುತ್ತಾಳೆ. ಆ ದೇವಿಯು ಎಡಗೈಯಲ್ಲಿ ಕಮಲ, ಬಲಗೈಯಲ್ಲಿ ತ್ರಿಶೂಲ ಇರುತ್ತದೆ. ನವರಾತ್ರಿಯಲ್ಲಿ ಜಗನ್ಮಾತೆಯಾದ ಜಗನ್ಮಾತೆಯನ್ನು ಆರಾಧಿಸುವ ಒಂಬತ್ತು ಸ್ವರೂಪಗಳಲ್ಲಿ ಮೊದಲನೆಯದು ಶೈಲಪುತ್ರಿ. ಲೋಕಕ್ಕೆ ಕಂಟಕರಾದ ರಾಕ್ಷಸರನ್ನು ಸಂಹಾರ ಮಾಡಿದ ಜಗನ್ಮಾತೆ ಒಂಬತ್ತು ಸ್ವರೂಪಗಳನ್ನು ನಾವು ಇಲ್ಲಿ ಆರಾಧಿಸುತ್ತೇವೆ. ಶೈಲ ಅಂದರೆ ಪರ್ವತ ಎಂದರ್ಥ. ಇನ್ನು ಪುತ್ರಿ ಅಂದರೆ ಮಗಳು. ಶೈಲಪುತ್ರಿ ಅಂದರೆ ಪರ್ವತ ರಾಜನ ಮಗಳು ಪಾರ್ವತಿ ಎಂದರ್ಥ. ಆಕೆ ಹಿಮಾಲಯ ಹಿಮಾಲಯ ರಾಜನ ಮಗಳು ಶೈಲಪುತ್ರಿಯು ವೃಷಭವನ್ನು ಏರಿ ಬರುತ್ತಾಳೆ. ಇನ್ನು ಪುರಾಣಗಳ ಪ್ರಕಾರ ಒಂದು ಉಲ್ಲೇಖ ಇದೆ. ಮಹಾವಿಷ್ಣುವಿನ ನಾಭಿಕಮಲದಲ್ಲಿ ನೆಲೆಸಿದ ಬ್ರಹ್ಮನಿಗೆ ವಿಷ್ಣುವಿನ ಕಿವಿಗೊಳ ಕಲ್ಮಶದಿಂದ ಉದ್ಭವಿಸುವ ಮಧು ಹಾಗೂ ಕೈಟಭ ಎಂಬ ರಾಕ್ಷಸರಿಬ್ಬರು ಬಹಳ ತೊಂದರೆ ನೀಡಿರುತ್ತಾರೆ. ಆದ್ದರಿಂದಾಗಿ ಸೃಷ್ಟಿಯ ಕಾರ್ಯದಲ್ಲಿ ಅಡಚಣೆ ಎದುರಾಗುವ ಬ್ರಹ್ಮದೇವ ಈ ಇಬ್ಬರು ರಾಕ್ಷಸರ ಸಂಹಾರಕ್ಕೆ ಮಹಾವಿಷ್ಣುವಿನ ಪ್ರಾರ್ಥನೆ ಮಾಡುತ್ತಾನೆ. ಆದರೆ ಆ ಸಮಯದಲ್ಲಿ ಮಹಾವಿಷ್ಣುವು ಯೋಗ ನಿದ್ರೆಯಲ್ಲಿ ಯೋಗ ನಿದ್ರೆಯಲ್ಲಿ ಇರುತ್ತಾರೆ. ಇದರಿಂದ ಬ್ರಹ್ಮನ ಮೊರೆ ಆಲಿಸುವುದಿಲ್ಲ. ಆಗ ಬೇರೆ ದಾರಿ ಕಾಣದೆ ಬ್ರಹ್ಮ ಆ ಮಹಾವಿಷ್ಣುವನ್ನು ಆವರಿಸಿರುವ ಆವರಿಸಿರುವ ಯೋಗ ನಿದ್ರಾ ಸ್ವರೂಪಳಾದ ದೇವಿಯನ್ನು ಧ್ಯಾನಿಸಿ ಸ್ಮೃತಿಸಿ ಸ್ಮೃತನೆ ಮಾಡುತ್ತಾನೆ. ಆಗ ಪ್ರಸನ್ನಳಾಗುವ ದೇವಿಯು ಮಹಾವಿಷ್ಣುವನ್ನು ಯೋಗ ನಿದ್ರೆಯಿಂದ ಹೊರಬರುವಂತೆ ಮಾಡಿ ಅದರೊಂದಿಗೆ ಬ್ರಹ್ಮನಿಗೆ ಸಮಸ್ಯೆ ಮಾಡುತ್ತಿದ್ದ ಮಧು ಕೈಟಭರ ಸಂಹಾರ ಆಗುವಂತೆ ಅನುಗ್ರಹಿಸುತ್ತಾಳೆ. ಆದ್ದರಿಂದ ನವರಾತ್ರಿಯ ಮೊದಲನೆಯ ದಿನ ಕಳಶದಲ್ಲಿ ಯೋಗ ನಿದ್ರಾ ಸ್ವರೂಪಳಾದ ದೇವಿಯನ್ನು ಧ್ಯಾನಿಸಿ ಆಹ್ವಾನ ಮಾಡಿ ಪೂಜಿಸಬೇಕು. ಪುರಾಣಗಳ ಪ್ರಕಾರ ಮಧು ಕೈಟಭರು ಎಂಬುವ ರಾಕ್ಷಸರ ರಾಕ್ಷಸರಿದ್ದರು. ಇಂದು ಪ್ರತಿ ಮನುಷ್ಯನಲ್ಲಿಯೂ ಇರುವ ಪ್ರಥಮವಾದ ಪ್ರಥಮ ಎರಡು ದುರ್ಗುಣಗಳು ದುರ್ಗುಣಗಳು ಎಂದರೆ ಮಧು ಎಂದರೆ ಜೇನು, ಅದಕ್ಕಿರುವ ಗುಣ ಅಂದರೆ ಅಂಟು. ನಾವು ಪ್ರಪಂಚದಲ್ಲಿ ಎಲ್ಲ ವಿಷಯಗಳು ಭೋಗಗಳಿಗೆ ಅಂಟಿಕೊಂಡಿರುತ್ತೇವೆ. ಕೈ ಕೈಬಟ ಎಂದರೆ ಕೀಟ, ಹುಳುವಿನಂತೆ ಸೃಷ್ಟಿಯ ನಾಶ ಮಾಡುತ್ತಾ ಇರುತ್ತೇವೆ. ಇವುಗಳನ್ನು ಅರಿತು ಜಾಗೃತಗೊಳ್ಳಲು ಆಗದೆ ನಿದ್ರಾವಸ್ಥೆಯಲ್ಲಿ ಇರುವ ನಾವು ಶೈಲಪುತ್ರಿಯ ಸ್ವರೂಪದಿಂದ ಧ್ಯಾನಿಸಿ ಪೂಜಿಸಿ ಮಾಯೆಯಿಂದ ಮುಕ್ತಗೊಳಿಸುವಂತೆ ಪ್ರಾರ್ಥಿಸಬೇಕು. ಮೊದಲಿಗೆ ಹೇಳಿದಂತೆ ಶೈಲಪುತ್ರಿ ದೇವಿಗೆ ಬಿಳಿ ಬಣ್ಣದ ಸೀರೆ ಅರ್ಪಿಸಬಹುದು. ದೇವಿ ಪೂಜೆ ಮಾಡುವವರು ಬಿಳಿ ಬಣ್ಣದ ಸೀರೆ ಧರಿಸಿಕೊಂಡು ಪೂಜೆ ಮಾಡಬಹುದು. ಈ ದಿನ ಶೈಲಪುತ್ರಿ ದುರ್ಗಾ ಮಾತೆಗೆ ಕೆಂಪು ದಾಸವಾಳ ಪುಷ್ಪವನ್ನು, ಬಿಳಿ, ಹಳದಿ, ಕೆಂಪು ಪುಷ್ಪಗಳನ್ನು ಪೂಜೆಗೆ ಅಲಂಕಾರ ಮಾಡ್ಬೋದು, ಬಳಸ್ಬೋದು. ದುರ್ಗಾ ಮಾತೆಗೆ ನವರಾತ್ರಿಯ ಮೊದಲನೇ ದಿನ ತುಪ್ಪ ತುಪ್ಪದಿಂದ ಮಾಡಿದ ಸಿಹಿ ಪದಾರ್ಥಗಳು ನೈವೇದ್ಯ, ಆವಾಗಲೇ ಹೇಳಿದ್ನಲ್ಲ, ಪಾಯಸದನ್ನು, ಮೊಸರನ್ನ ಇಡಬಹುದು, ಕೇಸರಿ ಬಾತ್ ಇಡ್ಬೋದು. ಒಟ್ಟಿನಲ್ಲಿ ತುಪ್ಪದಿಂದ ಮಾಡಿರುವಂತಹ ಪದಾರ್ಥದಿಂದ ನೀವು ನೈವೇದ್ಯವನ್ನು ತಯಾರು ಮಾಡ್ಬೋದು. ಇಂದು ಉಪವಾಸ ನೀವು ಇದ್ದರೆ ತುಂಬಾ ಒಳ್ಳೆಯದು. ನೀವು ಬೆಳಗ್ಗೆಯಿಂದ ಹಣ್ಣು ಹಂಪಲು ಈ ಥರ ಹಾಲು ಏನಾದರೂ ತಗೊಂಡು ರಾತ್ರಿ ತಾಯಿಗೆ ನೈವೇದ್ಯವನ್ನು ಅರ್ಪಿಸಿರುತ್ತೆ, ಅರ್ಪಣೆ ಮಾಡಿ ಪೂಜೆ ಎಲ್ಲ ಮುಗಿದ ನಂತರ ನೀವು ಊಟ ಬೇಕಾದರೆ ಮಾಡ್ಕೊಬೋದು. ಮತ್ತು ಈ ದಿನ ಓಂ ದೇವಿ ಶೈಲಪುತ್ರಿಯೇ ನಮಃ ಎಂದು ನೂರ ಎಂಟು ಬಾರಿ ಜಪಿಸಿ ಮತ್ತು ಸ್ಮರಿಸಿಕೊಳ್ಳಿ ತಾಯಿನ. ಜೀವನದಲ್ಲಿ ಯಾವುದು ಸರಿ ಮತ್ತು ತಪ್ಪು ಎಂಬುದರ ಅರಿವಾಗದೆ ಕಷ್ಟಗಳನ್ನು ಗೆದ್ದು ನಿಲ್ಲಲು ದೇವಿಯು ಸಹಾಯ ನಿಮಗೆ ಮಾಡ್ತಾಳೆ. ಮತ್ತು ನಾಳೆಯ ಮಾಹಿತಿಯನ್ನು ಆದಷ್ಟು ಹಿಂದೆ ಕೊಡೋದಕ್ಕೆ ನಾನು ಪ್ರಯತ್ನ ಪಡ್ತೇನೆ. ನೀವೆಲ್ಲ ನವರಾತ್ರಿಯನ್ನು ಹೇಗೆ ಆಚರಣೆ ಮಾಡಿದ್ರು ಎಂದು ತಿಳಿಸಿ. ಅದೇ ಥರ ನೀವು ಹತ್ತಿರದಲ್ಲಿ ಏನಾದ್ರು ಚಾಮುಂಡೇಶ್ವರಿ ಪಾರ್ವತಿ ದೇವಿಯ ದೇವಸ್ಥಾನ ಇದ್ದರೆ ತಪ್ಪದೇ ಹೋಗಿ ಅಲ್ಲಿ ತಾಯಿಯ ದರ್ಶನವನ್ನು ಮಾಡಿ. ನಿಮಗೆ ಬೇಕು ಅಂದರೆ ಬೆಲ್ಲದ ಆರತಿ ಕೂಡ ಮಾಡಿ, ತುಂಬಾ ಒಳ್ಳೆಯ ಅನುಗ್ರಹ ನಿಮಗೆ ಸಿಗುತ್ತದೆ. ಹೀಗೆ ನಿಮ್ಮೆಲ್ಲರಿಗೂ ನವರಾತ್ರಿಯ ಶುಭಾಶಯಗಳು. ಶೈಲಪುತ್ರಿ ನಿಮ್ಮೆಲ್ಲರಿಗೂ ಒಳ್ಳೆಯದನ್ನ ಮಾಡಲಿ ಅಂತ ನಾನು ಈ ಮೂಲಕ ಕೇಳ್ಕೊತೀನಿ. ಧನ್ಯವಾದ. ಇಲ್ಲಿವರೆಗೂ ನೋಡಿದ್ದಕ್ಕೆ ನಿಮಗೆ ಧನ್ಯವಾದಗಳು. Thank you, thank you very much. Okay, bye.